Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಮತ್ತೆ ಒಂದಾಗೋಣವೇ. ನಿಧಿ ಕೆಲಸ ಮುಗಿಸಿ ಸಂಜೆ ಮನೆ ಕಡೆ ಹೆಜ್ಜೆ ಇಟ್ಟಳು. ಚಪ್ಪಲಿಯನ್ನು ಕಳಚಿ ಮನೆ ಪ್ರವೇಶಿಸಿದಳು. ಅವಳ ಮುಖ ಕಾಂತಿಯಿಲ್ಲದ ಸೂರ್ಯಕಾಂತಿಯಂತೆ ಬಾಡಿ ಹೋಗಿತ್ತು. ತನ್ನ ಭುಜದ ಮೇಲಿದ್ದ ಬ್ಯಾಗನ್ನು ಮೇಜಿನ ಮೇಲಿಟ್ಟು ಮನೆಯ ಹಾಲಿನಡೆಗೆ ನಡೆದಳು. ಹಾಲಿನಲ್ಲಿ ತಂದೆ ಮಂಜುನಾಥ ಮತ್ತು ಅಕ್ಕ ನಂದಿತಾ ಗಂಭೀರವಾಗಿ ಏನನ್ನೋ ಮಾತನಾಡುತ್ತಿದ್ದರು. ಏನಿವತ್ತು ಅಮ್ಮ ಅವರು ಈ ಕಡೆ ಬಂದಿದ್ದೀರಿ? ಅಪ್ಪ ಮಗಳು ಏನು ಸೀರಿಯಸ್ ಆಗಿ ಮಾತುಕತೆ ನಡೆಸುವ ಹಾಗೆ ಕಾಣ್ತಿದೆ, ಏನ್ ಸಮಾಚಾರ? ಹಣೆಯ ಮೇಲಿದ್ದ ಬೆವರನ್ನು ರುಮಾಲಿನಿಂದ ಒರೆಸುತ್ತಾ ಮಾತನ್ನು ಆರಂಭಿಸಿದಳು ನಿಧಿ. ಹೌದು, ಸೀರಿಯಸ್ ವಿಷಯ, ಹೋಗಿ ಫ್ರೆಶ್ ಆಗಿ ಬಾ, ಆಮೇಲೆ ಮಾತನಾಡೋಣ ಎಂದಳು ನಂದಿತಾ. ಆಯಾಸಗೊಂಡಿದ್ದ ಕಾರಣ ಹೆಚ್ಚೇನೂ ಮಾತನಾಡದೆ ಕೋಣೆ ಹೊಕ್ಕಳು ನಿಧಿ. ಸ್ನಾನ ಮಾಡಿ ಬಂದು ಅವರ ಬಳಿ ಬಂದು ಕೂತಳು. ನಂದಿತಾ ಬಿಸಿ ಬಿಸಿ ಕಾಫಿ ಮತ್ತು ಪಕೋಡ ಅವಳ ಮುಂದೆ ತಂದಿಟ್ಟು ತಾನವಳ ಪಕ್ಕದಲ್ಲಿ ಬಂದು ಕುಳಿತುಕೊಂಡಳು. ಏನಿವತ್ತು ಏನೋ ಮಿಸ್ ಹೊಡಿತಿದೆಯಲ್ಲ, ಸೂರ್ಯ ಇವತ್ತು ಯಾವ ಕಡೆಯಿಂದ ಹುಟ್ಟಿದ್ದಾನೆ ಅಂತ ನೀವೇನಾದ್ರೂ ನೋಡಿದ್ರಾ ಅಪ್ಪ? ಅನುಮಾನ ಸೂಚಿಸುತ್ತಾ ಕೇಳಿದಳು. ಯಾಕೆ, ಏನಾಯಿತು ಕೇಳಿದಳು ನಂದಿತಾ. ಎಷ್ಟು ದಿನ ಮನೆಗೆ ನಾನೇ ಬಾ ಅಂತ ಕರೀತಿದ್ದೆ, ಆದರೆ ಏನೇನೋ ನೆಪ ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದೆ. ಅದಿರ್ಲಿ, ನಾನಾಗಿಯೇ ಕಾಫಿ ಕೇಳಿದರೆ ತಂದು ಕೊಡದವಳು ಇವತ್ತು ಅವರಾಗಿಯೇ ತಂದಿಟ್ಟರೆ ಡೌಟ್ ಬರಲ್ವಾ? ಹೇಳಿ ಅಪ್ಪ, ನಿಮಗೆ ಅನುಮಾನ ಬರಲಿಲ್ವಾ? ನನಗೆ ಅನಿಸೋ ಪ್ರಕಾರ ನನ್ನಿಂದ ಏನೋ ಕೆಲಸ ಆಗಬೇಕಿದೆ, ಅದಕ್ಕೆ ಇಷ್ಟೆಲ್ಲ ಕಾಳಜಿ ತೋರಿಸ್ತಿರೋದು ಅನುಮಾನಿಸುತ್ತಾ ಎಂದಳು ನಿಧಿ. ಹಾ, ಏನಂದೆ? ನಮ್ಮಪ್ಪನ ಮನೆಗೆ ಬರಲಿಕ್ಕೆ ಕಾರಣ ಕೊಡಬೇಕಾ? ಈ ಮನೆಯಲ್ಲಿ ನಿಂಗೆಷ್ಟು ಹಕ್ಕಿದೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಕ್ಕು ನನಗೆ ಇದೆ. ನಾನು ಈ ಮನೆಯ ದೊಡ್ಡ ಮಗಳು. ಮದುವೆಯಾಗಿ ಹೋದ ಮಾತ್ರಕ್ಕೆ ನನಗೆ ಮತ್ತು ಈ ಮನೆಗೆ ಇರುವ ಸಂಬಂಧ ಕೊನೆಯಾಗಲ್ಲ, ಅದು ಇನ್ನೂ ಜಾಸ್ತಿ ಆಗುತ್ತೆ. ಅದೆಲ್ಲ ನಿನಗೆಲ್ಲಿ ಅರ್ಥವಾಗುತ್ತೆ? ನಿನಗೆ ಮದುವೆ ಆದರೆ ಗೊತ್ತಾಗ್ತಿತ್ತು ಎಂದು ಮುಖ ತಿರುಗಿಸಿದಳು ನಂದಿತಾ. ನೋಡಿ ಅಪ್ಪ, ಹಕ್ಕು ಬಗ್ಗೆ ಮಾತಾಡ್ತಾಳೆ. ನಾನು ಈ ಮನೆಯಲ್ಲೇ ಇರ್ತೀನಿ. ನಾನು ನಿಮ್ಮ ಮಗಳಲ್ಲ, ಮಗ ಅಪ್ಪ. ಮದುವೆ ಅನ್ನುವ ಪದ ನನ್ನ ಡಿಕ್ಷನರಿಯಲ್ಲಿಲ್ಲ, ಅಳುವಂತೆ ನಟಿಸಿ ಹೇಳಿದಳು ನಿಧಿ. ಮನೆ ಮಗನಿಗೂ ಮದುವೆಯಾಗುತ್ತೆ ಮಿಸ್ ನಿಧಿ. ಮದುವೆ ಪದ ನಿನ್ನ ಡಿಕ್ಷನರಿಯಲ್ಲಿ ಇಲ್ಲದಿದ್ದರೆ ಅದರರ್ಥ ನಿನ್ನ ಡಿಕ್ಷನರಿ ಸರಿ ಇಲ್ಲ ಅಂತ ಅರ್ಥ. ಜಾಸ್ತಿ ಹಾರಾಡಬೇಡ. ಹುಸಿಕೋಪ ತೋರಿಸಿ ಮುಂದೆ ಮಾತು ಎತ್ತುವ ಮುಂಚೆಯೇ ಮಂಜುನಾಥರವರು ಮತ್ತೆ ಪ್ರವೇಶಿಸಿ, ಸಾಕ್ ನಿಮ್ ಚರ್ಚೆ, ನನಗೆ ನೀವಿಬ್ಬರೂ ಸಮಾನ, ನೀವಿಬ್ಬರೂ ನನ್ನ ಎರಡು ಕಣ್ಣಿದ್ದಂತೆ, ಇಬ್ಬರು ನನಗೆ ಮುಖ್ಯ ಎಂದು ಹೇಳಿಬಿಟ್ಟರು. ನಿಧಿ ನಂದಿತಾ ಅದನ್ನು ಒಪ್ಪಿಕೊಂಡು ಸುಮ್ಮನಾದರು.
ಅಷ್ಟರಲ್ಲಿ ನಂದಿತಾ ಕಣ್ಸನ್ನೆಯ ಮೂಲಕ ಮಂಜುನಾಥರವರಿಗೆ ಏನನ್ನೋ ಹೇಳ ಹೊರಟಾಗ ನಿಧಿ ಅದನ್ನು ನೋಡಿ, ಏನದು ನನ್ನ ಮುಂದೆ ಹೇಳಲಾಗದ್ದು ತುಸು ಜೋರಾಗಿಯೇ ಕೇಳಿದಳು. ಅದಕ್ಕೆ ನಂದಿತಾ, ಅಪ್ಪ ಹೇಳ್ಬಿಡಿ, ಎಷ್ಟು ದಿನ ಅಂತ ಈ ಮುಚ್ಚುಮರೆ ಎಂದಳು. ನಿಧಿ ಮುಖವನ್ನು ತಂದೆಯ ಕಡೆ ತಿರುಗಿಸಿದಳು. ಕುರ್ಚಿಯಿಂದ ಎದ್ದ ಮಂಜುನಾಥರವರು ಮುಂದೆ ಹೋಗಿ ಅವಳಿಗೆ ಬೆನ್ನು ಮಾಡಿ, ನಿಧಿ, ನಿಮ್ಮಕ್ಕ ನಿನಗೊಂದು ಮದುವೆ ಪ್ರಸ್ತಾಪ ತಂದಿದ್ದಾಳೆ, ಒಳ್ಳೆ ಹುಡುಗ. ನೀನು ಎಷ್ಟು ಅಂತ ಕೆಲಸ ಮಾಡಿ ನನ್ನ ಹೊಣೆ ಹೊರುತ್ತಿ? ನನ್ನಿಂದ ನಿನ್ನ ಸಂತೋಷ ಹಾಳು ಮಾಡಿಕೊಳ್ಳೋದು ನನಗಿಷ್ಟವಿಲ್ಲ. ತಾಯಿಯ ಪ್ರೀತಿಯಿಲ್ಲದೆ ಬೆಳೆದ ಮಗು ನೀನು. ನನಗೂ ನನ್ನ ಜವಾಬ್ದಾರಿಯನ್ನು ಮಾಡಲು ಬಿಡು, ಸಾಕು. ಇನ್ನು ಕೆಲಸ ಬಿಟ್ಟು ನಿನ್ನ ಜೀವನವನ್ನು ನೋಡಿಕೋ ಎಂದರು. ಅಕ್ಕನ ಕಡೆ ತೀಕ್ಷ್ಣ ನೋಟ ಬೀರಿ, ಏನಂದ್ರಿ, ಮದುವೆನಾ? ಅಪ್ಪ, ನಿಮ್ಗೆಷ್ಟು ಸಲ ಹೇಳಿದ್ದೇನೆ, ನಾನು ನನಗಾಗಿ ಕೆಲಸ ಮಾಡುತ್ತಿರುವುದು, ಮತ್ತೆ ನಿಮ್ಮ ಹೊಣೆ ನಾನು ಹೊರುತ್ತಿಲ್ಲ. ಮಗಳಾಗಿ ನನ್ನ ಕರ್ತವ್ಯ ಮಾಡ್ತಿದ್ದೇನೆ ಅಷ್ಟೇ. ನನಗೀಗ ಮದುವೆ ಬೇಡ. ಬೇಕು ಅಂತ ಅನಿಸಿದಾಗ ನಾನೇ ನಿಮ್ಮ ಹತ್ರ ಹೇಳ್ತೇನೆ. ನಿಮ್ಮನ್ನ ಬಿಟ್ಟು ಹೋಗಲು ಮನಸ್ಸು ಒಪ್ಪುತ್ತಿಲ್ಲ. ಮದುವೆ ಅಂದರೆ ಮಕ್ಕಳಾಟನ? ತುಂಬ ಎಚ್ಚರಿಕೆಯಿಂದ ಹುಡುಗನನ್ನು ಆಯ್ಕೆ ಮಾಡಬೇಕು. ನನಗೆ ಅವನೇ ಸರಿಯಾದವನೆಂದು ಮನಸ್ಸು ಒಪ್ಪಿಕೊಳ್ಳಬೇಕು. ನಿನಗೆ ಮದುವೆ ಬೇಕು ಅಂತ ಅನ್ನಿಸುವಾಗ ನೀನು ಮುದುಕಿ ಹಾಕ್ತೀಯಾ ಅಷ್ಟೇ. ಆಗ ನಿಂಗೆ ಹುಡುಗ ಅಲ್ಲ, ವೃದ್ಧಾಶ್ರಮ ಹುಡುಕಬೇಕಾಗುತ್ತೆ. ಅಪ್ಪ, ನೀವವಳ ಮಾತಿಗೆ ಒಪ್ಪಬೇಡಿ. ಸಾಕಣೆ ನಿನ್ನ ತಲೆ ಹರಟೆ. ಎಲ್ಲ ಹುಡುಗಿಯರು ಮೊದಲು ಮದುವೆ ಬೇಡ ಅಂತ ಹೇಳ್ತಾರೆ, ಆಮೇಲೆ ಎಲ್ಲರಂತೆ ಸಾಮಾನ್ಯರಾಗ್ತಾರೆ. ನಾನು ಮೊದಲು ಹೀಗೆ ಹೇಳ್ತಿದ್ದೆ, ಈಗ ನೀನೇ ನೋಡ್ತಿಲ್ವ ನನ್ನ? ನಿಂಗೆ ಅಪ್ಪನನ್ನು ನೋಡಬೇಕು ಅನ್ನಿಸಿದಾಗ ಬರಬಹುದು. ಅವನು ಇದೇ ಊರಿನಲ್ಲಿರೋದು, ಆಫ್ರಿಕಾದಲ್ಲಿರುವುದಲ್ಲ. ಸ್ವರವನ್ನು ಸ್ವಲ್ಪ ತಗ್ಗಿಸಿ, ನಿಧಿ, ನಾನು ನಿನಗೆ ತೊಂದರೆ ಕೊಡ್ಲಿಕ್ಕೆ ಬಂದಿಲ್ಲ. ನೋಡು, ಅವನನ್ನೇ ಮದುವೆಯಾಗು ಅಂತ ನಾನು ಹೇಳಲ್ಲ. ಅವನನ್ನು ಭೇಟಿಯಾಗಿ ಮಾತನಾಡೋ. ನಿಂಗೆ ಇಷ್ಟವಿದ್ರೆ ಮಾತ್ರ ಮದುವೆ. ನಾನು ನಿನ್ನ ಅಕ್ಕ, ಶತ್ರುವಲ್ಲ, ಅರ್ಥವಾಯಿತು ಅಂತ ಅಂದ್ಕೊಳ್ಳುತ್ತೇನೆ. ಅಪ್ಪ, ನಾನಿನ್ನು ಮನೆಗೆ ಹೊರಡ್ತೀನಿ, ತಡವಾಯಿತು. ಹೇಳುವುದು ಹೇಳಿಯಾಗಿದೆ, ಇನ್ನೇನಿದ್ರೂ ಅವಳದೇ ಕೊನೆಯ ನಿರ್ಧಾರ ಎನ್ನುತ್ತಾ ಮುಖ ಊದಿಸಿಕೊಂಡು ಮಂಜುನಾಥರವರಿಗೆ ವಿದಾಯ ಹೇಳಿ ಮನೆಯಿಂದ ಹೊರಟಳು ನಂದಿತಾ. ನಂದಿತಾ ಹೋದತ್ತಲೇ ದಿಟ್ಟಿಸಿದ ನಿಧಿ, ಅಪ್ಪ, ನಿಮ್ಮನ್ನು ಒಬ್ಬರನ್ನೇ ಬಿಟ್ಟು ಹೋಗಲು ಮನಸ್ಸು ಕೇಳುತ್ತಿಲ್ಲ. ಅಕ್ಕ ಯಾಕೆ ಈ ತರಹ ಹೇಳುತ್ತಿದ್ದಾಳೆ ಅಂತ ಅರ್ಥವೂ ಆಗ್ತಿಲ್ಲ ಎನ್ನುತ್ತಾ ಎರಡೂ ಕೈಗಳನ್ನು ತಲೆಯ ಮೇಲಿಟ್ಟುಕೊಂಡಳು ನಿಧಿ. ಮಂಜುನಾಥರವರು ಅವಳನ್ನು ಸಮೀಪಿಸಿ ಅವಳ ತಲೆಯನ್ನು ಸವರುತ್ತಾ, ನೋಡು ಮಗಳೇ, ಆಗಲೂ ಹೇಳ್ತಿದ್ದೇನೆ, ಈಗಲೂ ಹೇಳ್ತಿದ್ದೇನೆ, ನನಗಾಗಿ ನೀನು ನಿನ್ನ ಬದುಕನ್ನು ಹಾಳು ಮಾಡಬೇಡ. ನಂದಿತಾ ನಿನ್ನ ಒಳ್ಳೆಯದಕ್ಕಾಗಿ ಈ ನಿರ್ಧಾರ ತೆಗೆದುಕೊಂಡಿದ್ದಾಳೆ. ಅದಿರ್ಲಿ ಬಿಡು, ನೀನೀಗ ಒಳಗೆ ಹೋಗಿ ವಿಶ್ರಾಂತಿ ಮಾಡು, ಯೋಚನೆ ಮಾಡಿ ನಿರ್ಧಾರ ತೆಗೆದುಕೋ. ನಿನ್ನ ಮನಸೊಪ್ಪುವಂತಹ ಹುಡುಗನನ್ನೇ ಆಯ್ಕೆ ಮಾಡು, ಬಲವಂತ ಇಲ್ಲ ಎಂದು ಹೇಳಿ ಅವರು ಕೋಣೆ ಸೇರಿಕೊಂಡರು.
ಬೇರೆಯವರ ಮದುವೆಯಲ್ಲಿ ಪಾಲ್ಗೊಳ್ಳುವುದಕ್ಕೂ ನಾವೇ ಮದುವೆಯಾಗುವುದಕ್ಕೂ ತುಂಬ ವ್ಯತ್ಯಾಸವಿದೆ. ಏನೇ ಆಗಲಿ, ನಮ್ಮ ಕಾಲಬುಡಕ್ಕೆ ಬಂದಾಗ ಮಾತ್ರ ನಮಗೆ ಅದರ ಕಷ್ಟ ಗೊತ್ತಾಗುತ್ತದೆ. ಎಲ್ಲಿ ಸಿಕ್ಕಿಬಿದ್ದೆ ನಿಧಿ? ಯಾವ ಜನ್ಮದಲ್ಲಿ ಯಾರಿಗೆ ತೊಂದರೆ ಮಾಡಿದ್ದೆ? ತಲೆ ಹಾಳಾಗ್ತಿದೆ. ನಾಳೆ ಎಲ್ಲದಕ್ಕೂ ಮೊದಲು ಅಕ್ಕನೊಂದಿಗೆ ಮಾತನಾಡಬೇಕು, ಆಗಲೇ ಮನಸ್ಸಿಗೆ ನೆಮ್ಮದಿ ಎನ್ನುತ್ತಾ ತನ್ನ ಕೆಲಸದೆಡೆಗೆ ಗಮನ ಹರಿಸಲು ಪ್ರಯತ್ನಿಸಿದಳು ನಿಧಿ. ಮರುದಿನ ಬೇಗ ಎದ್ದು ಮನೆ ಕೆಲಸ ಮುಗಿಸಿ ಆಫೀಸ್ಗೆ ಹೋಗಲು ತಯಾರಾದಳು. ಮಂಜುನಾಥರೊಂದಿಗೆ ತಿಂಡಿಗೆ ಕುಳಿತುಕೊಂಡಳು. ತಟ್ಟೆಯಲ್ಲಿದ್ದ ಎರಡು ಇಡ್ಲಿಯನ್ನು ಕುಟ್ಟುತ್ತಾ ತಲೆಯಲ್ಲೇನೋ ಯೋಚಿಸುತ್ತಿದ್ದದ್ದು ಮಂಜುನಾಥರವರ ಗಮನಕ್ಕೆ ಬಂದು, ನಿಧಿ, ಇನ್ನೂ ಅದರ ಬಗ್ಗೆಯೇ ಯೋಚನೆ ಮಾಡ್ತಿದ್ದೀಯಾ? ಜಾಸ್ತಿ ಯೋಚನೆ ಮಾಡಬೇಡ. ಸಂಜೆ ನಂದಿತಾ ಅಕ್ಕನ ಮನೆಗೆ ಹೋಗಿ ಬಾ ಎಂದು ಹೇಳಿದರು. ನಿಧಿ ಅದಕ್ಕೊಪ್ಪಿಕೊಂಡು ಮಂಜುನಾಥರವರಿಗೆ ವಿದಾಯ ಹೇಳಿ ಆಫೀಸಿನ ಕಡೆ ಹೆಜ್ಜೆ ಹಾಕಿದಳು. ಆಫೀಸಿನಲ್ಲಿ ಕೆಲಸದ ಕಡೆ ಗಮನ ಕೊಡಲಾಗದೆ ನಿಧಿ ಅತ್ತಿಂದಿತ್ತ ನೋಡಿಕೊಂಡು ಕಾಲ ಕಳೆಯುತ್ತಿದ್ದಳು. ಅವಳ ಬೆಸ್ಟ್ ಫ್ರೆಂಡ್ ಬೃಂದ ಅದನ್ನು ಗಮನಿಸಿ, ನಿಧಿ, ಏನಾಯಿತು? ಹುಷಾರಾಗಿದ್ದೀಯ ತಾನೇ? ಹಾಗೇನಿಲ್ಲ, ಸ್ವಲ್ಪ ಗೊಂದಲದಲ್ಲಿದ್ದೇನೆ. ಸಹಾಯ ಮಾಡ್ತೀಯಾ? ಹೇಳು, ಏನು ಸಹಾಯ ಬೇಕಿತ್ತು? ಅಕ್ಕ ನಾಳೆ ನನ್ನನ್ನು ಒಬ್ಬ ಹುಡುಗನ ಜೊತೆ ಭೇಟಿಯಾಗಲು ಹೇಳಿದ್ದಾಳೆ ಕಣೆ. ಪರೀಕ್ಷೆಯಲ್ಲಿ ಉತ್ತರ ಪತ್ರಿಕೆಯನ್ನು 10 ಸಲ ನೋಡಿ ಅದನ್ನು ಶಿಕ್ಷಕರ ಕೈಗೆ ಕೊಡುತ್ತಿದ್ದವಳು ನಾನು. ಈಗ ಅಕಸ್ಮಾತಾಗಿ ಬಂದು ಮದುವೆಯಾಗು ಅಂದರೆ ಹೇಗೆ? ನೀನೇ ಹೇಳು, ಮದುವೆ ಅಂದರೆ ತಮಾಷೆನಾ? ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಅಷ್ಟೇ ಅಲ್ಲ, ಅವರನ್ನು ಮೊದಲ ಬಾರಿ ಭೇಟಿಯಾದಾಗ ಇವರೇ ನಮಗೆ ಸರಿ ಅಂತ ಮನಸ್ಸಿನೊಳಗಿನ ಧ್ವನಿ ನಮ್ಮನ್ನು ಎಚ್ಚರಿಸಬೇಕು. ನಿಧಿ, ಮುಖದ ಮೇಲೆ ಬೆರಳಾಡಿಸುತ್ತಾ ಕರೆದಳು ವೃಂದ. ಕಲ್ಪನೆಯ ಲೋಕದಲ್ಲಿ ಮುಳುಗಿ ಹೋದೆ ಅನಿಸುತ್ತೆ, ನಗು ಬೀರುತ್ತಾ ಅಂದಳು ವೃಂದ. ಹೋಗೆ ವೃಂದ, ನೀನಾದರೂ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತೀಯಾ ಅಂತ ಅಂದುಕೊಂಡಿದ್ದೆ, ಆದರೆ ನೀನು ಅವರಂತೆಯೇ. ಸಾರಿ ನಿಧಿ, ನೋಡು, ಅವರು ಹೇಳುವುದರಲ್ಲೂ ಅರ್ಥವಿದೆ. ಅಂಕಲ್ಗೆ ನಿನ್ನ ಮದುವೆಯದೇ ಚಿಂತೆ, ಹಾಗಾಗಿ ಹೀಗೆ ಹೇಳಿದ್ದಾರಷ್ಟೇ. ಅವರೆಲ್ಲಿ ಅವನನ್ನೇ ಮದುವೆಯಾಗು ಅಂತ ಹೇಳಿದ್ದಾರೆ. ಒಮ್ಮೆ ಭೇಟಿಯಾಗಿ ಮಾತನಾಡು. ನಿನಗೆ ಹಿಡಿಸಿದ್ರೆ ಒಪ್ಪು, ಇಲ್ಲದಿದ್ರೆ ಬೇಡ, ಬಿಟ್ಟು ಬಿಡು. ಸರಿ, ನನಗೀಗ ಇಲ್ಲಿ ಕೆಲಸ ಮಾಡಲಿಕ್ಕೂ ಮೂಡಿಲ್ಲ. ನಂದಿತಾ ಅಕ್ಕನ ಮನೆಗೆ ಹೋಗ್ತೀನಿ, ಬಾಯ್ ಎಂದು ಅವಳ ಉತ್ತರಕ್ಕೂ ಕಾಯದೆ ಹೊರಟು ಹೋದಳು. ನಂದಿತಾ ಮನೆ ತಲುಪಿದಳು ನಿಧಿ. ಬಾಗಿಲು ತೆರೆದ ನಂದಿತಾ ಅವಳನ್ನು ಮಾತನಾಡಿಸದೆ ತನ್ನ ಕೋಣೆ ಸೇರಿಕೊಂಡಳು. ಅವಳನ್ನೇ ಹಿಂಬಾಲಿಸುತ್ತಾ ಬಂದಳು ನಿಧಿ. ನಿಧಿ ಮಾತನಾಡಿಸಿದರೂ ನಂದಿತಾ ತನಗೆ ಸಂಬಂಧವಿಲ್ಲದಂತೆ ವರ್ತಿಸಿದಳು. ಅಕ್ಕ, ನಾನು ನಿಂಗೆ ಬೇಜಾರು ಮಾಡಬೇಕಂತ ಹಾಗೆ ಹೇಳಿಲ್ಲ, ಆದರೆ ಮದುವೆ ಈಗ ಬೇಡ ಅಂದೆ ಅಷ್ಟೇ, ತಲೆ ತಗ್ಗಿಸುತ್ತಾ ಎಂದಳು.
ಅವಳನ್ನು ಸಮೀಪಿಸಿದ ನಂದಿತಾ, ನಾನವನನ್ನು ಭೇಟಿಯಾಗಲು ಹೇಳ್ತಿದ್ದೇನಷ್ಟೇ. ಹುಡುಗನ ಹೆಸರು ಸೌರಭ್, ನಿನ್ನ ಭಾವನ ಫ್ರೆಂಡ್ನ ಸಂಬಂಧಿ. ಅನಾಥ ಆದರೂ ಒಳ್ಳೆಯ ಹುಡುಗ. ನನಗನ್ನಿಸುವ ಪ್ರಕಾರ ನಿಮ್ಮ ಜೋಡಿ ಸೂಪರ್. ಆದರೆ ನೀನೆಲ್ಲಿ ಕೇಳ್ತೀಯಾ? ನಿಂಗೆ ನಿನ್ನದೇ ಸರಿ. ಒಂದು ಮಾತು ಹೇಳ್ತೀನಿ ಕೇಳು, ನಿಂಗೆ ಅವನಿಷ್ಟ ಆಗುವುದು ಮಾತ್ರವಲ್ಲ, ಅವನಿಗೂ ನೀನಿಷ್ಟವಾಗಬೇಕು. ಆಗಲೇ ಮುಂದಿನ ಮಾತುಕತೆ. ಹೇಳುವುದು ಕೇಳು, ನಾಳೆ ಅವನನ್ನು ಮೀಟಾಗು. ನಿಮಗಿಬ್ಬರಿಗೆ ಒಪ್ಪಿಗೆ ಇದ್ದರೆ ಮುಂದಿನ ವಿಚಾರ ನಾವು ಮಾತಾಡ್ತೇವೆ. ನಿನ್ನ ಭಾವನಿಗೆ ಹೇಳಿ ಮದುವೆ ವಿಚಾರ ಮಾತನಾಡಿದರಾಯಿತು. ಒಂದು ವೇಳೆ ನಿಮಗಿಬ್ಬರಿಗೂ ಮದುವೆ ಒಪ್ಪಿಗೆಯಾದರೆ ನಿನ್ನ ಭಾವನೂ ಊರಿಗೆ ಬರ್ತಾರೆ ಕಣೆ, ಪ್ಲೀಸ್ ಒಪ್ಕೋ. ಅಕ್ಕ, ನಂಗೂ ಕೆಲವು ಆಸೆಗಳಿವೆ. ಅಪ್ಪನನ್ನು ಇನ್ನೂ ಚೆನ್ನಾಗಿ ನೋಡಿಕೊಳ್ಬೇಕು. ನನಗೆ ನಿನ್ನ ಮಗುವನ್ನು ಎತ್ತಿ ಮುದ್ದಾಡಿಸಬೇಕಂತ ಆಸೆ ಇದೆ. ಅದಕ್ಕೆ ಮದುವೆಯನ್ನು ಮುಂದಕ್ಕೆ ತಳ್ತಾ ಇರೋದು. ನಿಮ್ಮದಿಬ್ಬರದು ಇದೇ ಆಸೆಯಾದರೆ ನಾನದಕ್ಕೆ ಅಡ್ಡಿ ಮಾಡಲ್ಲ. ನಾಳೆ ಅವನನ್ನು ಭೇಟಿಯಾಗುವುದಕ್ಕೆ ನನ್ನದೇನೂ ಅಭ್ಯಂತರವಿಲ್ಲ. ನಾನಿನ್ನು ಹೊರಡ್ತೀನಿ, ಅಪ್ಪ ಒಬ್ಬರೇ ಇರ್ತಾರೆ ಎನ್ನುತ್ತಾ ಹೊರನಡೆದಳು. ಲೇ, ಕಾಫಿ ಕುಡಿದಾದ್ರೂ ಹೋಗು, ಅದಿರ್ಲಿ ಹುಡುಗನ ಫೋಟೋನಾದ್ರೂ ನೋಡು ಎನ್ನುತ್ತಾ ಅವನನ್ನು ಹಿಂಬಾಲಿಸಿದಳು. ಏನೂ ಬೇಕಾಗಿಲ್ಲ, ನಿನ್ನ ಕಾಫಿ ಹಿಂದಿನ ರಹಸ್ಯ ನನಗೆ ತಿಳಿದಿಲ್ವಾ? ನೀನೇ ಕುಡಿ. ಅವನನ್ನು ನಾಳೆ ಹೇಗಿದ್ರೂ ಭೇಟಿ ಹಾಕ್ತಿದ್ದೇನಲ್ಲ, ಆಗ್ಲೇ ನೋಡ್ತೇನೆ. ಇನ್ನೊಂದು ಮುಖ್ಯ ವಿಚಾರ, ನಾನು ಭೇಟಿಯಾಗಲು ಒಪ್ಪಿರುವುದು ಮಾತ್ರ, ಮದುವೆಗಲ್ಲ ಎನ್ನುತ್ತಾ ಅವಳುತ್ತರಕ್ಕೂ ಕಾಯದೆ ಹೊರಟು ಹೋದಳು ನಿಧಿ. ಬಾಗಿಲಲ್ಲಿ ನಿಂತ ನಂದಿತಾ, ನೋಡ್ತೀನಿ ನಿಧಿ, ನಾಳೆ ಅವನನ್ನು ಭೇಟಿಯಾದ ಮೇಲೆ ನಿನ್ನುತ್ತರ ಏನಿರುತ್ತೆ ಅಂತ. ನಿಮ್ಮಿಬ್ಬರ ಹಣೆ ಬರಹ ಇದೇ ಹಾಗಿದ್ದರೆ ತಪ್ಪಿಸಲು ನನ್ನಿಂದ ಅಲ್ಲ, ಆ ಭಗವಂತನಿಂದಲೇ ಸಾಧ್ಯವಿಲ್ಲ ಎಂದು ಮನಸ್ಸಿನಲ್ಲಿಯೇ ಯೋಚಿಸಿ ಬಾಗಿಲು ಭದ್ರಪಡಿಸಿದಳು ನಂದಿತಾ. ಶ್ರೀ, ನಿಧಿ ಒಪ್ಪಿಕೊಂಡಳು. ನಿಮ್ಮ ಫ್ರೆಂಡಿಗೆ ಹೇಳಿ ಸೌರಭ್ಗೆ ಹೇಳಲು. ಇಬ್ಬರಿಗೂ ಒಪ್ಪಿಗೆಯಾದರೆ ಮದುವೆ ಆದಷ್ಟು ಬೇಗ ಮಾಡಿ ಮುಗಿಸಬಹುದು. ಸರಿ ಕಣೆ, ಅವರ ಮದುವೆಯಿಂದಾದರೂ ನನಗೆ ನಿನ್ನ ನೋಡುವ ಭಾಗ್ಯ ಸಿಗಲಿ. ದಂಪತಿಗಳಿಬ್ಬರ ಮಾತು ಮುಂದುವರಿಯಿತು. ನಿಧಿ ತಲೆಯಲ್ಲಿ ಆತಂಕ ಮನೆ ಮಾಡಿತ್ತು. ಮದುವೆಯಾಗಲು ಯಾವುದೇ ಅಭ್ಯಂತರವಿಲ್ಲ ಎಂದವಳಿಗೆ ಮದುವೆಯ ಬಗ್ಗೆ ಚೂರೇ ಚೂರು ಆಸಕ್ತಿ ಇರಲಿಲ್ಲ. ಹೇಗಾದರೂ ಇದರಿಂದ ತಪ್ಪಿಸಿಕೊಳ್ಳಬೇಕೆಂದು ಕಣ್ಮುಚ್ಚಿ ಆಳವಾಗಿ ಯೋಚಿಸತೊಡಗಿದಳು. ತಕ್ಷಣ ಅವಳ ತಲೆಗೆ ಉಪಾಯವೊಂದು ಹೊಳೆಯಿತು. ಹಾವು ಸಾಯ್ಬೇಕು, ದೊಣ್ಣೆ ತುಂಡಾಗಬಾರದು. ಅಂದರೆ ಅಪ್ಪನಿಗೂ ಅಕ್ಕನಿಗೆ ಬೇಜಾರಾಗಬಾರ್ದು, ಮದುವೆನೂ ಆಗ್ಬಾರ್ದು ಮನಸ್ಸಿನಲ್ಲೇ ಎನ್ನುತ್ತಾ ಕಿರುನಗು ಬೀರಿ ನಿದ್ರೆಗೆ ಜಾರಿದಳು. ಅವಳ ತಲೆಗೆ ಬಂದ ಉಪಾಯ ಏನಿರಬಹುದು?
ಆ ದಿನ ಕೆಲಸಕ್ಕೆ ರಜೆ ಹಾಕಿದ್ದಳು ನಿಧಿ. ಬೇಗ ಬೇಗ ದಿನನಿತ್ಯದ ಕಾರ್ಯ ಮುಗಿಸಿ ಹಾಡು ಹಾಡುತ್ತಾ ಅತ್ತಿಂದಿತ್ತ ಹಾರಾಡುತ್ತಿದ್ದಳು. ಅವಳ ನಡೆ ಕಂಡ ಮಂಜುನಾಥರವರಿಗೆ ಅನುಮಾನ ಬಂತು. ಆದರೂ ಮದುವೆಯ ಕಳೆ ಬಂದಿರಬೇಕೆಂದು ಸುಮ್ಮನಾದರು. ಆದರೆ ಅವಳ ತಲೆಯಲ್ಲಿ ಓಡುತ್ತಿದ್ದ ಉಪಾಯ ಅವಳೊಬ್ಬಳಿಗೆ ಗೊತ್ತಿದ್ದಿದ್ದು. ಸಮಯ 9 ಆಗುತ್ತಿದ್ದಂತೆ ನಂದಿತಾ ಕರೆ ಮಾಡಿ ಒಂದಿಷ್ಟು ಫ್ರೀ ಟಿಪ್ಸ್ ಕೊಡಲು ಶುರು ಮಾಡಿದಳು. ನೋಡು ನಿಧಿ, ಅವರ ಮುಂದೆ ಹುಚ್ಚಾಟ ಮಾಡಬೇಡ. ಸರಿಯಾಗಿ 11 ಗಂಟೆಗೆ ದಿ ಕೆಫೆಯಲ್ಲಿರೋ. ಅವರಿಗೆ ಟೈಮ್ ಸೆನ್ಸ್ ಜಾಸ್ತಿನೇ ಇದೆ, ತಡ ಮಾಡಬೇಡ. ನಿನಗಿಂತ ಮುಂಚೆ ಅವರಿಗೆ ಒಂದು ಮೀಟಿಂಗ್ ಇದೆ, ಅದು ಮುಗಿಯುವುದರ ಒಳಗೆ ನೀನಲ್ಲಿರೋ. ಅವರಿಗೆ ನೀಟ್ನೆಸ್ ಅಂದರೆ ಇಷ್ಟ. ಸಿಂಪಲ್ ಆಗಿ ರೆಡಿಯಾಗೋ, ಬಿಳಿ ಬಟ್ಟೆ ಧರಿಸೋ, ತಪ್ಪಿಯೂ ಕಪ್ಪು ಬಣ್ಣದ ಬಟ್ಟೆ ಧರಿಸಬೇಡ. ನಾನು ಕೇಳಿದ ಪ್ರಕಾರ ಅವರಿಗೆ ಬಿಳಿ ಬಣ್ಣ ಅಂದರೆ ಇಷ್ಟ. ಅವರು ಯಾರನ್ನಾದರೂ ಮೊದಲ ಬಾರಿಗೆ ಭೇಟಿಯಾಗಲು ಹೋಗುವುದಿದ್ದರೆ ಬಿಳಿ ಉಡುಪನ್ನೇ ಧರಿಸುತ್ತಾರೆ. ಸಾಧ್ಯವಾದರೆ ಅಚ್ಚುಕಟ್ಟಾಗಿ ಸೀರೆ ಉಡು. ನಿನ್ನ ತರಲೆಯನ್ನು ಒಂದು ದಿನದ ಮಟ್ಟಿಗೆ ಬೀಗ ಹಾಕಿ ಬೀರುವಲ್ಲಿಡು. ಹೇಳಿದ್ದು ಕೇಳಿತಲ್ವಾ? ನಿನ್ನ ಕಪಿ ಬುದ್ಧಿ ಅವರ ಮುಂದೆ ತೋರಿಸ್ಬೇಡ. ಸರಿ ನಂದಿತಾರವರೇ, ನಿಮ್ಮ ಆಜ್ಞೆಗೆ ನಾನು ಬದ್ಧ. ಫೋನ್ ಇಡ್ಲಾ, ರೆಡಿ ಆಗಬೇಕು, ಬಾಯ್ ಎನ್ನುತ್ತಾ ಕರೆ ತುಂಡರಿಸಿದಳ. ನಿಧಿ ತಲೆಯಲ್ಲೊಂದು ಸಂಚು ತಯಾರಾಗಿತ್ತು. ಇನ್ನೇನು ಅದು ಕಾರ್ಯರೂಪಕ್ಕೆ ಬರುವುದೊಂದಿತ್ತು. ಒಂದು ಗಂಟೆಯೊಳಗೆ ತಯಾರಾಗಿ ಮಂಜುನಾಥರವರ ಮುಂದೆ ಬಂದು ನಿಂತಳು ನಿಧಿ. ಆಗಲೇ ಗಂಟೆ 10 ಕಳೆದಿತ್ತು. ಅವಸರವಸರವಾಗಿ ಮನೆಯಿಂದ ಕೆಫೆ ಕಡೆ ಹೊರಟಳು. ಮನೆಯಂಗಳದಲ್ಲಿ ಸ್ಕೂಟಿ ಇದ್ದರೂ ಈ ಬಾರಿ ಆಟೋ ಹೇರಿದಳು. ಇದವಳ ಪ್ಲಾನ್ನ ಒಂದು ಭಾಗ. ಮಿಸ್ಟರ್, ನಿಮಗೆ ಹೇಗೆ ಚಮಕ್ ಕೊಡ್ತೀನಂತ ನೋಡ್ತಾ ಇರಿ ಎಂದು ಮನಸ್ಸಿನಲ್ಲಿಯೇ ಖುಷಿ ಬೀರಿದಳು. The cafe ಮುಂದೆ ಆಟೋ 10:45ಕ್ಕೆ ತಲುಪಿತು. ಮೀಟರನ್ನು ಸರಿಯಾಗಿ ಪರಿಶೀಲಿಸಿ ದುಡ್ಡು ಕೊಟ್ಟು ಚಿಲ್ಲರೆ 2 ರೂಪಾಯಿಯ ನಾಣ್ಯವನ್ನು ಪರ್ಸಿನೊಳಗಿಟ್ಟು ಕೈಗಡಿಯಾರದತ್ತ ದೃಷ್ಟಿ ಬೀರಿ ಕೆಫೆಯೊಳಗೆ ನಡೆದಳು. ನಿರುತ್ಸಾಹವಾಗಿ ಪುಟ್ಟ ಪುಟ್ಟ ಹೆಜ್ಜೆಯನ್ನಿಡುತ್ತಾ ಒಳಹೊಕ್ಕಳು. ಈ ಕೆಫೆ ಪ್ರೇಮಿಗಳಿಗೆ ಹೇಳಿ ಮಾಡಿಸಿದಂತಿತ್ತು. ಹಚ್ಚ ಹಸಿರು ಹುಲ್ಲುಗಳ ನಡುವಲ್ಲಿ ಒಂದೊಂದು ಮೇಜನ್ನು ಇರಿಸಲಾಗಿತ್ತು. ಮಾಮೂಲಿ ಕೆಫೆಗಿಂತ ಸ್ವಲ್ಪ ಭಿನ್ನವಾಗಿತ್ತು. ಸುತ್ತಲೂ ಪ್ರೇಮಿಗಳು, ಹೊಸದಾಗಿ ಮದುವೆಯಾದ ದಂಪತಿಗಳಿಂದ ತುಂಬಿ ತುಳುಕುತ್ತಿತ್ತು. ಒಂದು ವೇಳೆ ಅವನಿಗೆ ಮಾತನಾಡಬೇಕೆಂದಿದ್ದರೆ ಒಳ್ಳೆಯ ಜಾಗದಲ್ಲಿ ಮಾತಾಡಬಹುದಿತ್ತು. ಕೊನೆ ಪಕ್ಷ ಮನೆಯಲ್ಲಿ ಹಿರಿಯರ ಸಮ್ಮುಖದಲ್ಲಿ ಮಾತನಾಡಬಹುದಿತ್ತು. ನಾವೇನು ಕಪಲ್ಸಾ? ಇಲ್ಲಿ ಬಂದು ಮಾತನಾಡುವಂಥದ್ದೇನಿದೆಯೋ? ಕೆಟ್ಟ ಪೂರ್ವಾಗ್ರಹವನ್ನು ಸೃಷ್ಟಿಸಿದಳು. ಮನಸ್ಸಿನಲ್ಲಿ ಅವನ ಬಗ್ಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿ ಅವಳ ನಯನಗಳೆರಡು ಬಿಳಿ ವಸ್ತ್ರಧಾರಣಿಗಾಗಿ ಕಾಯುತ್ತಾ ಹುಡುಕಾಡುತ್ತಿತ್ತು. ನಂದಿತಾಳ ಮಾತಿನಂತೆ ಸೌರಭ್ ಬಿಳಿ ವಸ್ತ್ರ ಧರಿಸಿ ನೀಟಾಗಿ ಬರಬಹುದೆಂದುಕೊಂಡಿದ್ದಳು. ಆದರೆ ಅಲ್ಲಿ ಬಿಳಿ ಬಣ್ಣವನ್ನು ಬಿಟ್ಟರೆ ಬೇರೆಲ್ಲ ಬಣ್ಣಧಾರಿಗಳಿದ್ದರು. ಬಹುಶಃ ಅವನಿನ್ನೂ ಬಂದಿಲ್ಲ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡಳು ನಿಧಿ.
ಇವಳ ಗ್ರಹಚಾರಕ್ಕೆ ಅಲ್ಲಿ ಯಾವುದೇ ಟೇಬಲ್ ಖಾಲಿ ಇರಲಿಲ್ಲ. ಬೇರೆ ದಾರಿ ಇಲ್ಲದೆ ಅಲ್ಲೇ ಸಮೀಪದಲ್ಲಿ ನಿಂತುಕೊಂಡಳು. ಬೇರೆಯವರಿಗೆ ಸಮಯದ ಪಾಠವನ್ನು ಹೇಳಿಕೊಡುತ್ತಿದ್ದವ ಇವತ್ತು ಅವನೇ ಪಾಠ ಮರೆತಿರೋ ಹಾಗಿದೆಯಲ್ಲ. ಒಂದು ವೇಳೆ ನಿನ್ನೆ ಅವನ ಫೋಟೋ ನೋಡಿದ್ದಿದ್ದರೆ ಅವನನ್ನು ಸುಲಭವಾಗಿ ಗುರುತು ಹಿಡಿಯಬಹುದಿತ್ತು. ಈಗ ಅಕ್ಕನ ಹತ್ರ ಕೇಳಿದ್ರೆ ಅವಳೇನು ಅಂದ್ಕೊಳ್ಳಲ್ಲ. ಬೇಡ ಬೇಡ, ನಿನ್ನ ತಲೆಯೂ ಇದೇ ನಿಧಿ, ಸರಿಯಾದ ಸಮಯಕ್ಕೆ ನಿನ್ನಿಂದ ಮೈಲುಗಟ್ಟಲೆ ದೂರ ಹೋಗಿಬಿಡುವಂಥದ್ದು. ನಿಧಿಳಿಂದ ಮೈಲು ದೂರದಲ್ಲಿರುವ ತಲೆ ವಾಹ್, ತನಗೆ ತಾನೇ ಮನಸ್ಸಿನಲ್ಲೇ ಬೈಯಲು ಶುರು ಮಾಡಿಬಿಟ್ಟಳ. ಇತ್ತ ಕಡೆ ಬಿಳಿ ವಸ್ತ್ರದವನ ಸುಳಿವಿರಲಿಲ್ಲ. ತನ್ನ ಫೋನಿನ ಕಡೆ ದೃಷ್ಟಿ ನೆಟ್ಟಳ. ಆಗ ಅಲ್ಲೊಬ್ಬಳು ಭಿಕ್ಷುಕಿ ಪುಟ್ಟ ಮಗುವಿನೊಂದಿಗೆ ಬಂದು ಭಿಕ್ಷೆ ಬೇಡಲು ನಿಧಿ ಮುಂದೆ ಬಂದು ನಿಂತಳು. ನಿಧಿ ಪರ್ಸ್ ತಡಕಾಡಿದಾಗ ಅದರಲ್ಲಿ 500ರ ನೋಟು ಬಿಟ್ಟರೆ 2 ರೂಪಾಯಿಯ ನಾಣ್ಯವಿತ್ತು. 2 ರೂಪಾಯಿ ಕೊಡಲು ಮನಸ್ಸೇಕೋ ಒಪ್ಪದೆ ಹಿಂದೆ ಮುಂದೆ ಯೋಚಿಸದೆ 500ರ ನೋಟನ್ನೆತ್ತಿಕೊಟ್ಟಳು. ಆ ಭಿಕ್ಷುಕಿ ಚಿಲ್ಲರೆ ಇಲ್ಲ ಅಮ್ಮ ಎಂದಾಗ ಬೇಡವೆಂದಳು ನಿಧಿ. ಆಗಲೇ ಅಲ್ಲಿಗೆ ಬಂದ ಸೆಕ್ಯೂರಿಟಿ ಗಾರ್ಡ್ ಭಿಕ್ಷುಕಿಯನ್ನು ಹೊರ ಕಳುಹಿಸಿಬಿಟ್ಟ. ಗಂಟೆ 11 ಕಳೆಯುತ್ತಿದ್ದರೂ ಯಾರೊಬ್ಬರೂ ಟೇಬಲ್ನಿಂದ ಏಳುವಂತೆ ಕಾಣಲಿಲ್ಲ. ಪುನಃ ಮೊಬೈಲ್ನೊಳಗೆ ಹೊಕ್ಕಳು. ಅವಳಲ್ಲಿಗೆ ಬಂದ ವೈಟರ್, ಮೇಡಮ್, ನಿಮಗೆ ಅಭ್ಯಂತರವಿಲ್ಲದೆ ಇದ್ದರೆ ಅಲ್ಲೋಗಿ ಕುಳಿತುಕೊಳ್ಳಿ, ಇಲ್ಲಿ ಎಲ್ಲ ಟೇಬಲ್ ಫ್ರೀ ಬುಕ್ ಆಗಿದೆ, ಹಾಗಾಗಿ ನಿಮಗೆ ಸಿಗುವುದು ಅನುಮಾನ ಎಂದನು. ಅರ್ಧ ಗಂಟೆಯಿಂದ ಒಂದೇ ಸಮನೆ ಕಾಯುತ್ತಿದ್ದ ಕಾರಣ ಬೇರೆ ವಿಧಿಯಿಲ್ಲದೆ ವೈಟರನ್ನು ಹಿಂಬಾಲಿಸಿದಳು. ವೇಟರ್ ಒಂದು ಟೇಬಲ್ನ ಮುಂದೆ ನಿಂತು, ಸರ್, ಈ ಮೇಡಮ್ ಆಗ್ಲಿಂದ ಕಾಯ್ತಾ ಇದ್ದಾರೆ, ನೀವಿಲ್ಲಿ ಒಬ್ಬರೇ ಕೂತಿದ್ದೀರಿ, ಇವರಿಲ್ಲೇ ಕುಳಿತುಕೊಳ್ಳಲಿ. ನೀವು ಕಾಯುತ್ತಿರುವವರು ಬರುವ ಹೊತ್ತಿಗೆ ಬೇರೆ ಟೇಬಲ್ ಖಾಲಿಯಾದರೆ ಇವರೆಲ್ಲಿಗೆ ಹೋಗಬಹುದು ಎಂದ. ಆ ವ್ಯಕ್ತಿ ಕಣ್ಣಲ್ಲೇ ಒಪ್ಪಿಕೊಂಡ. ಆದರೆ ನಿಧಿ ಅಪರಿಚಿತರೊಂದಿಗೆ ಕುಳಿತುಕೊಂಡರೆ ಸೌರಭ್ ಏನೆಂದುಕೊಳ್ಳುವನೋ ಎಂದು ಯೋಚಿಸಿ ಅಲ್ಲಿ ಕುಳಿತುಕೊಳ್ಳಲು ಹಿಂಜರಿದಳು. ಮತ್ತೊಮ್ಮೆ ಆಳವಾಗಿ ಯೋಚಿಸಿ ಅವಳ ಉಪಾಯದ ಇನ್ನೊಂದು ಭಾಗ ಇದೇ ಏಕೆ ಆಗಬಾರದೆಂದು ಒಪ್ಪಿ ಅಲ್ಲಿಯೇ ಅಪರಿಚಿತನೊಂದಿಗೆ ಕುಳಿತಳು. ಅಪರಿಚಿತ ವ್ಯಕ್ತಿ ಕಿವಿಗೆ ಬ್ಲೂಟೂತ್ ಸಿಕ್ಕಿಸಿ ಲ್ಯಾಪ್ಟಾಪ್ನಲ್ಲಿ ಬ್ಯುಸಿಯಾಗಿದ್ದ. ಅವನನ್ನು ಸರಿಯಾಗಿ ಮೇಲಿನಿಂದ ಕೆಳಕ್ಕೆ ನೋಡಿದಳು. ಅವನು ತನ್ನ ಬಟ್ಟೆಯ ಕೈಗಳನ್ನು ತೋಳುಗಳವರೆಗೆ ಒರಟಾಗಿ ಮಡಚಿದ್ದ. ಬಟ್ಟೆಯು ಹಳೆಯ ಸ್ಟೈಲಿನದಾಗಿತ್ತು. ಹೀಗೋ ನಿಧಿಳಿಗದು ಹಿಡಿಸಲಿಲ್ಲ. ಅವನು ಹೇಗಿದ್ದರೆ ನನಗೇನೋ, ಸೌರಭ್ ಬಂದೊಡನೆ ಅವನೊಂದಿಗೆ ಮಾತನಾಡಿ ಈ ಸ್ಥಳದಿಂದ ಆದಷ್ಟು ಬೇಗ ಪಲಾಯನ ಮಾಡಬೇಕು. ಈ ಪ್ರೇಮಿಗಳ ಮಧ್ಯೆ ಇದ್ದು ಉಸಿರು ಕಟ್ಟುವಂತೆ ಭಾಸವಾಯಿತು ಅವಳಿಗೆ. ಒಮ್ಮೆ ಸುತ್ತಲೂ ನೋಟ ಬೀರಿ ಫೋನಿನೊಳಗೆ ಮೊದಲ ಬಾರಿ ಒಬ್ಬರೊಡನೆ ಹೇಗೆ ಮಾತನಾಡಬೇಕು, ಹೇಗೆ ಮಾತನ್ನು ಪ್ರಾರಂಭಿಸಬೇಕು ಎಂದು ಹುಡುಕಾಡಿದಳು. ಆಗಲೇ ಅವಳ ಫೋನ್ ರಿಂಗ್ ಅನಿಸಿತು. ಪರದೆಯ ಮೇಲೆ ನಂದಿತಕ್ಕ ಎಂದು ಪ್ರದರ್ಶಿಸಿತು. ಫೋನನ್ನು ಎತ್ತಿದವಳೇ ಅಕ್ಕನೊಂದಿಗೆ ತರಾಟೆಗೆ ನಿಂತಳು. ಆಗ್ಲಿಂದ ಕಾಯ್ತಾ ಇದ್ದೇನೆ ಇಲ್ಲಿ.
ಇನ್ನೂ ಬಂದಿಲ್ವಾ? ನಾನು ವಿಚಾರಿಸಿ ಹೇಳ್ತೀನಿ. ಅಂದ ಹಾಗೆ ನೀನಿವತ್ತು ನಾನು ಹೇಳಿದ ಹಾಗೆ ತಯಾರಾಗಿದ್ದೀಯಾ ತಾನೇ? ಅಕ್ಕ, ನೀನು ಹೇಳಿದಂತೆ ಕಪ್ಪು ಬಟ್ಟೆ ಹಾಕಿಲ್ಲ, ತುಂಬ ಸರಳವಾಗಿ ರೆಡಿಯಾಗಿರುವೆ. ನೀನು ಆಮೇಲೆ ನನ್ನ ಬಗ್ಗೆ ಕೇಳು, ಮೊದಲು ಅವ ಬರುತ್ತಾನೋ ಇಲ್ಲೋ ಕೇಳು ಎಂದು ಕರೆ ತುಂಡರಿಸಿದಳು. ಇಷ್ಟೊತ್ತು ಲ್ಯಾಪ್ಟಾಪ್ನೊಳಗೆ ಬ್ಯುಸಿಯಾಗಿದ್ದವ ಈಗ ಅವಳನ್ನೇ ನೋಡಿ ಕಿರುನಗೆ ಬೀರಿದ. ಅವಳ ಮೊದಲ ಗಮನ ಅವನ ಕಿವಿಯ ಕಡೆ ಬಿದ್ದಿತು. ಕಿವಿಯಲ್ಲಿ ಬ್ಲೂಟೂತ್ ಇರಲಿಲ್ಲ. ಛೇ, ನಾ ಮಾತನಾಡಿದ್ದನ್ನು ಇವನು ಕೇಳಿಸಿಬಿಟ್ಟನೇ ಹೇಗೆ? ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಾ ತನ್ನ ತೋರು ಬೆರಳನ್ನು ಬಾಯಿಯ ಮೇಲಿಟ್ಟು ಶ್ ಎಂದು ಅವನೆಡೆಗೆ ಅಪರಿಚಿತ ನಗುವೊಂದನ್ನು ಬೀರಿದಳು. ಅವನೇಕೆ ನಗುತ್ತಿದ್ದ ಎಂಬುವುದು ಅವಳಿಗೆ ಗೊತ್ತಾಗಿತ್ತು. ಅವನೇನನ್ನೋ ಕೇಳುವ ಮುಂಚೆಯೇ, ನಿಧಿ, ನೀವಿದನ್ನು ಯಾರಿಗೂ ಹೇಳ್ಬೇಡಿ, ಇದು ಸೀಕ್ರೆಟ್, ಕಣ್ಣು ಕಿರಿದಾಗಿಸುತ್ತಾ ನುಡಿದಳು. ಅದೇನಂದ್ರೆ ನನಗೆ ಈ ಮದುವೆಯಲ್ಲೆಲ್ಲ ಆಸಕ್ತಿ ಇಲ್ಲ, ಆದರೆ ಏನ್ ಮಾಡ್ಲಿ, ಅಪ್ಪನಿಗೆ ಬೇಡ ಅಂತ ಹೇಳಕ್ಕೂ ಆಗಲ್ಲ. ಸೊ ಆ ಹುಡುಗಾನೇ ನನ್ನನ್ನು ರಿಜೆಕ್ಟ್ ಮಾಡಲಿ ಅಂತ ನಾನು ಬೇಕು ಅಂತಾನೆ ಕಪ್ಪು ಬಟ್ಟೆ ಹಾಕ್ಕೊಂಡು ಬಂದಿದ್ದೀನಿ. ನಿಮ್ಮ ಜೊತೆ ಕೂತ್ಕೊಳ್ಳಲು ಒಪ್ಪಿರೋದೆಲ್ಲ ನನ್ನ ಪ್ಲಾನ್ನ ಒಂದು ಭಾಗವಷ್ಟೇ. ನಾನೇ ಮದುವೆ ಬೇಡ ಅಂದ್ರೆ ಮನೆಯವರ ಮುಂದೆ ತಪ್ಪಿತಸ್ಥಳಾಗಿ ನಿಲ್ಲಬೇಕಲ್ಲ. ನೀವಿದನ್ನು ಯಾರೊಂದಿಗೆಯೂ ಹೇಳಲ್ಲ ತಾನೇ? ಅವನು ತಲೆಯಾಡಿಸಿದ ಅಷ್ಟೇ. ಮಗದೊಮ್ಮೆ ಅವನು ಕಿವಿಗೆ ಬ್ಲೂಟೂತ್ ಸಿಕ್ಕಿಸಿ ಅವನ ಲೋಕದಲ್ಲೇ ಮಗ್ನನಾದ. ಆ ಅಪರಿಚಿತನೊಂದಿಗೆ ಹೆಚ್ಚೇನೂ ಮಾತನಾಡದೆ ಮೌನವನ್ನು ಪಾಲಿಸಿದಳು. ವೇಟರ್ ಕಾಫಿಯನ್ನು ಅವರಿಬ್ಬರ ಮುಂದೆ ತಂದಿಟ್ಟ. ನಿಧಿ ಸ್ವೀಕರಿಸಲಿಲ್ಲ, ಏಕೆಂದರೆ ಅವಳ ಪರ್ಸಿನಲ್ಲಿ ಇದ್ದದ್ದು ಬರೀ 2 ರೂಪಾಯಿಯಷ್ಟೇ. ಆದರೆ ಆ ವ್ಯಕ್ತಿ, ನೀವೇನು ಚಿಂತೆ ಮಾಡಬೇಡಿ, ನಾನಿದನ್ನು ಒಬ್ಬರು ಮುಖ್ಯವಾದ ವ್ಯಕ್ತಿಗೆಂದೇ ಆರ್ಡರ್ ಮಾಡಿದ್ದೆ, ಬಹುಶಃ ಇದವರ ಪಾಲಿಗೆ ಸೇರಿಲ್ಲ ಅನಿಸುತ್ತೆ, ನಾ ಬಿಲ್ ಪೇ ಮಾಡ್ತೇನೆ ಎಂದ. ಆ ಧೈರ್ಯದ ಮೇಲೆ ಅವಳು ಕಾಫಿ ಹೀರಿದಳು. ಪ್ರತಿ ನಿಮಿಷಕ್ಕೊಮ್ಮೆ ಕೈಗಡಿಯಾರದತ್ತ ನೋಡತೊಡಗಿದಳು. ಆದರೆ ಸೌರಭ್ನ ಸುಳಿವಿರಲಿಲ್ಲ. ನಂದಿತಾಳ ಕರೆ ಬಂತು. ಸ್ವೀಕರಿಸಿದವಳೇ, ಲೇ, ಆವಾಗ್ನಿಂದ ಅಲ್ಲೇ ಇದ್ದು ನಿಂಗೋಸ್ಕರ ಕಾಯ್ತಾ ಇದ್ದಾನಂತೆ, ಸರಿಯಾಗಿ ನೋಡು. ಅಕ್ಕ, ತಮಾಷೆ ಮಾಡಬೇಡ, ನಾನಿಲ್ಲಿ 3/4 ಗಂಟೆಯಿಂದ ಕಾಯ್ತಾ ಇದ್ದೀನಿ, ಇಲ್ಲಿ ಯಾರೂ ಇಲ್ಲ. ಅದ್ ಸರಿ, ನೀನವನ ಫೋಟೋ ಕಳಿಸು, ನೋಡ್ತೇನೆ. ನಿನ್ನೆನೇ ಹೇಳಿಲ್ವಾ ನಿಂಗೆ ಫೋಟೋ ನೋಡು ಅಂತ? ಆದ್ರೆ ನೀನೆಲ್ಲಿ ಕೇಳ್ತೀಯಾ? ಸರಿ ಸರಿ, ಮೊದಲು ಫೋಟೋ ಕಳಿಸು ಬಾ ಎಂದು ಕರೆ ತುಂಡರಿಸಿದಳು. ಕ್ಷಣಾರ್ಧದಲ್ಲಿ ಮೊಬೈಲ್ ಸಂದೇಶವೊಂದು ಬಂತು. ನೋಡಿದವಳೇ ಒಂದು ಕ್ಷಣಕ್ಕೆ ಸ್ತಬ್ಧಳಾದಳು. ಅವಳು ಮೊಬೈಲ್ನಲ್ಲಿದ್ದ ಚಿತ್ರವನ್ನು ಆ ವ್ಯಕ್ತಿಯ ಕಡೆ ತಿರುಗಿಸಿ, ಸೌರಭ್? ಅವಳ ಮುಂದಿದ್ದ ವ್ಯಕ್ತಿ ಇವಳನ್ನೇ ನೋಡಿ ಬೆರಗಾದ. ಇಬ್ಬರಲ್ಲಿಯೂ ಆತಂಕ ಮನೆ ಮಾಡಿತ್ತು. ಫೋಟೋದಲ್ಲಿದ್ದ ಸೌರಭ್ನಲ್ಲಿ ಈ ಸೌರಭ್ ಎಲ್ಲಿ? ಮನಸ್ಸಿನಲ್ಲಿಯೇ ಅಂದುಕೊಂಡಳು ನಿಧಿ. ಹುಡುಗಿ ಹುಡುಗನೇ ತನ್ನನ್ನು ರಿಜೆಕ್ಟ್ ಮಾಡಲಿ ಎಂದು ಹುಡುಗನಲ್ಲೇ ತಿಳಿಯದೆ ಹೇಳಿದ್ದು. ಇಬ್ಬರಲ್ಲೂ ಮೌನ ಆವರಿಸಿತು.
ಇಷ್ಟಕ್ಕೂ ಇವರಿಬ್ಬರ ಮದುವೆ ನಡೆಯುತ್ತಾ? ಸೌರಭ್ ಮತ್ತು ನಿಧಿ ಒಂದಾಗುತ್ತಾರಾ? ಮುಂದೆ ಏನೆಲ್ಲ ನಡೆಯಲಿದೆ? ಕಾಯ್ದು ನಿರೀಕ್ಷಿಸಿ. ಭಾಗ 2 ಮುಂದುವರಿಯುತ್ತದೆ. ಭಾಗ 2ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.